ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆ ಹಾಗೂ ನೈರ್ಮಲ್ಯತೆ. ಈ ಕುರಿತು ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಇವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಮಹೇಶ್ ಎಚ್ಎಂ.
ಆತ್ಮೀಯ ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಹಿಪ್ಪುನೇರಳೆ ತೋಟದಲ್ಲಿ ಕಂಡುಬರ್ತಕ್ಕಂತಹ ರೋಗಗಳು ಹಾಗೂ ಅದರ ನಿಯಂತ್ರಣ ಈ ಕುರಿತು ಸಾಕಷ್ಟು ಚರ್ಚೆಯನ್ನು ಮಾಡಿದ್ವಿ. ಅದೇ ರೀತಿ ಇಂದು ನಾವು ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆ ಹಾಗೂ ನೈರ್ಮಲ್ಯತೆ ಈ ಕುರಿತು ಚರ್ಚೆಯನ್ನು ಮಾಡೋಣ. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದಂತಹ ಮುರಳೀಧರ್ ಎಂ ಆರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ
ಸರ್. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಈ ಹಿಪ್ಪುನೇರಳೆ ತೋಟದಲ್ಲಿ ಕಂಡು ಬರ್ತಕ್ಕಂಥ ರೋಗಗಳ ಬಗ್ಗೆ, ಅದರ ನಿಯಂತ್ರಣಗಳ ಬಗ್ಗೆ ತಾವು ಸಾಕಷ್ಟು ಹೇಳಿದ್ರಿ.
ಹೌದು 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 ಹೌದು
ಅದೇ ರೀತಿಯಾಗಿ ಸರ್, ಇದರಲ್ಲಿ ಸೋಂಕು ನಿವಾರಣೆ ಮತ್ತು ನೈರ್ಮಲ್ಯತೆ ಅಂತ ಇವತ್ತಿನ ಒಂದು ಟಾಪಿಕ್ಕು.
ಓಕೆ.
ಈ ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆಯನ್ನು ಯಾವ್ಯಾವ ರೀತಿಯಾಗಿ ಮಾಡಬಹುದು ಅನ್ನೋದ್ರ ಬಗ್ಗೆ ಪ್ರಾರಂಭದಲ್ಲಿ ತಾವೇನು ಹೇಳ್ತೀರಿ ಸರ್?
ರೈತ ಬಾಂಧವರಿಗೆ ನಮಸ್ಕಾರ. ರೇಷ್ಮೆ ಬೆಳೆಯಲ್ಲಿ ನಾವು ಉತ್ತಮ ಗುಣಮಟ್ಟದ ಗೂಡನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಹಾಗೂ ಒಳ್ಳೆಯ ಇಳುವರಿ ಪಡಿಬೇಕು ಅಂತೇಳಿ ಪ್ರಮುಖವಾಗಿ ಆರು ಅಂಶಗಳ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳಿದರೆ, ಮೊದಲನೇದು ತುಂಬ ಪ್ರಮುಖವಾಗಿರುವಂಥದ್ದು ಸೋಂಕು ನಿವಾರಣೆ ಮತ್ತು ನೈರ್ಮಲ್ಯತೆ ನಿರ್ವಹಣೆ ರೇಷ್ಮೆ ಬೆಳೆಯಲ್ಲಿ. ಎರಡನೇದು ರೇಷ್ಮೆ ಹುಳುಗಳಿಗೆ ಉತ್ತಮ ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪನ್ನು ಕೊಡುವಂಥದ್ದು. ಮೂರನೇದು ಚಾಕಿ ಹುಳುಗಳನ್ನು ಸರಿಯಾದ ರೀತಿಯಲ್ಲಿ ಸಾಕಾಣಿಕೆ ಮಾಡುವಂಥದ್ದು. ಹಾಗೂ ನಾಲ್ಕನೇದು ರೇಷ್ಮೆ ಬೆಳೆಯಲ್ಲಿ ಉಷ್ಣಾಂಶ ಹಾಗೂ ಶೈತ್ಯಾಂಶ ನಿರ್ವಹಣೆ ಮಾಡುವಂಥದ್ದು. ಐದನೇದು ಹಣ್ಣು ಹುಳುಗಳ ನಿರ್ವಹಣೆ. ಆಮೇಲೆ ನಂತರ ಆರನೇದು ನಾವು ಯಾವ ತಳಿಯ ರೇಷ್ಮೆ ಬೆಳೆಯನ್ನು ಮಾಡ್ತಾ ಇದ್ವಿ ಅಥವಾ ಮೊಟ್ಟೆ ಅಂತ ಹೇಳ್ಬೋದು. ಈ ಆರು ಅಂಶಗಳ ಮೇಲೆ ನಮ್ಮ ರೇಷ್ಮೆ ಬೆಳೆಯಲ್ಲಿ ನಾವು ರೇಷ್ಮೆ ಗೂಡಿನ ಗುಣಮಟ್ಟ ಹಾಗೂ ಇಳುವರಿ ಡಿಪೆಂಡ್ ಆಗಿದೆ. ಇದರಲ್ಲಿ ತುಂಬ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಸೋಂಕು ನಿವಾರಣೆ. ಯಾಕೆ ಅಂತ ಹೇಳಿದ್ರೆ ಇದು ಒಂಥರ ರೇಷ್ಮೆ ಬೆಳೆಗೆ ಫೌಂಡೇಶನ್ ಅಂತ ಹೇಳ್ಬೋದು, ತಳಹದಿ. ಯಾಕೆ ಅಂತ ಹೇಳಿದ್ರೆ ರೇಷ್ಮೆ ಹುಳುಗೆ ಬರುವಂತಹ ರೋಗಗಳು, ಹಾಲು ತೊಂಟೆ ರೋಗ ಇರ್ಬೋದು, ಸಪ್ಪೆ ರೋಗ ಇರ್ಬೋದು, ಸುಣ್ಕಟ್ಟು ರೋಗ ಹಾಗೂ ಗಂಟು ರೋಗಗಳು, ಎಲ್ಲ ರೋಗಗಳಿಗೂ ಮೂಲ ಕಾರಣ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾ, ವೈರಸ್ಸು, ಶಿಲೀಂಧ್ರಗಳು, ಮೈಕ್ರೋಸ್ಪರ್ಡಿ, ಈ ಥರ ಹಲವಾರು ಸೂಕ್ಷ್ಮಾಣುಜೀವಿಗಳಿಂದ ರೇಷ್ಮೆ ಬೆಳೆಯಲ್ಲಿ ರೋಗಗಳು ಬರುತ್ತೆ ಹಾಗೂ ಹರಡುತ್ತೆ. ಈ ರೋಗಾಣುಗಳನ್ನು ನಾವು ನಿಷ್ಕ್ರಿಯಗೊಳಿಸ್ಬಿಟ್ಟು ನಾವು ನೈರ್ಮಲ್ಯತೆಯನ್ನು ಕಾಪಾಡುವಂಥದ್ದು ನಾವು ಸೋಂಕು ನಿವಾರಣೆ ಮಾಡೋದರ ಮುಖ್ಯ ಉದ್ದೇಶ. ಪ್ರಮುಖವಾಗಿ ನಾವು ರೇಷ್ಮೆ ಬೆಳೆಯಲ್ಲಿ ಎರಡು ರೀತಿಯ ಸೋಂಕು ನಿವಾರಕಗಳನ್ನು ಬಳಕೆ ಮಾಡ್ತೇವೆ. ಮೊದಲನೇದು ಸಾಮಾನ್ಯ ಸೋಂಕು ನಿವಾರಕಗಳು ಹಾಗೂ ನಂತರ ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಕಗಳು. ಸಾಮಾನ್ಯ ಸೋಂಕು ನಿವಾರಕಗಳು ಅಂತ ಹೇಳಿದ್ರೆ ನಾವು ರೇಷ್ಮೆ ಬೆಳೆಯನ್ನು ಪ್ರಾರಂಭ ಮಾಡೋ ಮೊದಲು ಹಾಗೂ ನಂತರ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆ, ಸಲಕರಣೆ ಹಾಗೂ ಪರಿಸರವನ್ನು ಸೋಂಕು ನಿವಾರಣೆ ಮಾಡಲಿಕ್ಕೆ ಉಪಯೋಗಿಸುವಂಥ ರಾಸಾಯನಿಕಗಳು. ಇವು ಯಾವುದಪ್ಪ ಅಂತ ಹೇಳಿದ್ರೆ ಬ್ಲೀಚಿಂಗ್ ಪೌಡರು, ಡೆಕಾಲ್, ಕ್ಲೋರೋಫೆಕ್ಟ್, ಅಸ್ತ್ರ, ಸೆರಿಫಿನ್, ಸೆರಿಫಿಟ್, ಸಿಂಚನ ಇತ್ಯಾದಿ. ಇವೆಲ್ಲ ಸಹ ನಮ್ಮ ರೇಷ್ಮೆ ಸಂಶೋಧನಾ ಕೇಂದ್ರಗಳಿಂದ ರಿಸರ್ಚ್ ಮಾಡಿ ಅದನ್ನು ಶಿಫಾರಸು ಮಾಡಿರುವಂಥ ರಾಸಾಯನಿಕಗಳನ್ನು ನಾವು ರೇಷ್ಮೆ ಬೆಳೆಯಲ್ಲಿ ಉಪಯೋಗಿಸುವಂಥದ್ದು. ಎರಡನೇದು ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಕಗಳು. ಇವು ಯಾವಪ್ಪ ಅಂತ ಹೇಳಿದ್ರೆ, ರೇಷ್ಮೆ ಬೆಳೆ ಇಡುವಾಗ ಅಂದರೆ ಬೆಳೆ ಇಟ್ಟ ನಂತರ ರೇಷ್ಮೆ ಹುಳುಗಳ ಹಾಸಿಗೆಯನ್ನು ನಾವು ಸೋಂಕು ನಿವಾರಣೆ ಮಾಡಲಿಕ್ಕೆ ಉಪಯೋಗಿಸುವಂತಹ ಇವು ರಾಸಾಯನಿಕಗಳು ಅಥವಾ ಸೋಂಕು ನಿವಾರಕಗಳು. ಇವು ಯಾವುದಪ್ಪ ಅಂತ ಹೇಳಿದ್ರೆ ವಿಜೇತ ಅಂತ ಹೇಳ್ತೇವೆ, ಅಂಕುಶ್ ಗ್ರೀನ್, ಸಂರಕ್ಷ ಇತ್ಯಾದಿ ಹಲವಾರು ಹಾಸಿಗೆ ಸೋಂಕು ನಿವಾರಕಗಳನ್ನು ಸಂಶೋಧನಾ ಕೇಂದ್ರಗಳಿಂದ ಅದನ್ನು ರಿಸರ್ಚ್ ಮಾಡಿಬಿಟ್ಟು ಕಂಡುಹಿಡಿದು ರೇಷ್ಮೆ ಬೆಳೆಗೆ ಉಪಯೋಗಿಸೋಕ್ಕೆ ಶಿಫಾರಸು ಮಾಡಿರುತ್ತಾರೆ. ಆ ಶಿಫಾರಸು ಮಾಡಿರುವಂತಹ ಕೆಮಿಕಲ್ಗಳನ್ನ ನಾವು ರೇಷ್ಮೆ ಬೆಳೆಗೆ ಬಳಸಬೇಕು. ಇನ್ನು ನಂತರ ನಾವು ಯಾವ ರೀತಿ ಸೋಂಕು ನಿವಾರಣೆ ಮಾಡಬೇಕು, ಸೋಂಕು ನಿವಾರಣೆ ಮಾಡುವಂಥ ವಿಧಾನ ಹೇಗೆ ಅಂತ ಹೇಳಿದರೆ, ನಾವು ಮೊಟ್ಟ ಮೊದಲನೇದಾಗಿ ಸೋಂಕು ನಿವಾರಣೆ ಮಾಡಲಿಕ್ಕೆ ಸೋಂಕು ನಿವಾರಕದ ದ್ರಾವಣದ ಪ್ರಮಾಣ ಕಂಡುಹಿಡಿಯಬೇಕು. ಇದು ಹೇಗಪ್ಪ ಕಂಡುಹಿಡಿಯುವುದು ಅಂತ ಹೇಳಿದರೆ, ಎಲ್ಲಿ ನೀವು ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತೀರಿ, ಶೆಡ್ ಇರ್ಬೋದು ಅಥವಾ ಮನೆ ಇರ್ಬೋದು, ಅದರ ಉದ್ದ ಮತ್ತು ಅಗಲವನ್ನು ಲೆಕ್ಕ ಹಾಕಬೇಕು. ಲೆಕ್ಕ ಹಾಕಿಬಿಟ್ಟು ಅದರ ನೆಲದ ವಿಸ್ತೀರ್ಣನ ಲೆಕ್ಕ ಹಾಕಬೇಕು. ಇವಾಗ ಉದಾಹರಣೆಗೆ ನಿಮ್ಮ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಉದ್ದ ಅಗಲ ನೂರಡಿ ಅಥವಾ ನೂರಡಿ ಇಂಟು ಇಪ್ಪತ್ತಡಿ ಇದ್ದರೆ ಐವತ್ತು ಬೈ ಇಪ್ಪತ್ತು, ಸಾಮಾನ್ಯವಾಗಿ ಸಾವಿರ ಚದರಡಿ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಅಂತ ಹೇಳಿದ್ರೆ ಐವತ್ತಡಿ ಉದ್ದ ಮತ್ತು ಇಪ್ಪತ್ತಡಿ ಅಗಲ ಇರುತ್ತೆ. ಅಂದರೆ ಸಾವಿರ ಚದರಡಿ ಒಟ್ಟು ನೆಲದ ವಿಸ್ತೀರ್ಣ. ಪ್ರತಿ ಒಂದು ಚದರಡಿ ನೆಲ ವಿಸ್ತೀರ್ಣಕ್ಕೆ ನಾವು ನೂರ ನಲವತ್ತು ಮಿಲಿಮೀಟರ್ ದ್ರಾವಕ ಬೇಕು. ಹಾಗಾಗಿ ಒಂದು ಸಾವಿರ ಚದರಡಿ ವಿಸ್ತೀರ್ಣದ ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ನಾವು ಸೋಂಕು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಅಂದಾಜು ಒಟ್ಟು ನೂರ ಅರವತ್ತು ಲೀಟರು ನಮಗೆ ಸೋಂಕು ನಿವಾರಕ ದ್ರಾವಕ ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಎಷ್ಟೋ ಜನ ರೇಷ್ಮೆ ಬೆಳೆಗಾರರು ಆರುನೂರು ಚದರಡಿ ವಿಸ್ತೀರ್ಣ ಅಂದರೆ ಮೂವತ್ತಡಿ ಉದ್ದ ಹಾಗೂ ಇಪ್ಪತ್ತಡಿ ಅಗಲದ ಮನೆ ನಿರ್ಮಾಣ ಅಂತೂ ಮಾಡ್ತಾರೆ. ಅವ್ರಿಗೆ ಒಟ್ಟು ನೂರು ಲೀಟರ್ನಷ್ಟು ಸೋಂಕು ನಿವಾರಕ ದ್ರಾವಕ ಬೇಕಾಗ್ತದೆ. ಇನ್ನು ಇದು ನಾವು ಎಷ್ಟು ಸೋಂಕು ನಿವಾರಕ ದ್ರಾವಕ ಬೇಕು ಅಂತ ಲೆಕ್ಕ ಹಾಕಿದ್ದೀವಿ. ಈ ದ್ರಾವಕಗಳನ್ನು ಈಗಾಗಲೇ ಹೇಳಿದೆ ನಾವು ಯಾವ್ಯಾವ ಸೋಂಕು ನಿವಾರಕಗಳನ್ನು, ಸಾಮಾನ್ಯ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡ್ತೀವಿ ಅಂತ. ಅವುಗಳನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನೋದು ತುಂಬ ಮುಖ್ಯ. ಇವಾಗ ಮೊದಲನೇದಾಗಿ ರೇಷ್ಮೆ ಬೆಳೆಯಲ್ಲಿ ತುಂಬ ಹೆಚ್ಚಾಗಿ ಪ್ರಮುಖವಾಗಿ ಬಳಕೆ ಮಾಡುವಂಥದ್ದು ಬ್ಲೀಚಿಂಗ್ ಪೌಡರ್ ಸೋಂಕು ನಿವಾರಕ. ಈ ಬ್ಲೀಚಿಂಗ್ ಪೌಡರ್ನ ನಾವು ಶೇಕಡ ಸೊನ್ನೆ ಪಾಯಿಂಟ್ ಮೂರರ ಸುಟ್ಟ ಸುಣ್ಣ ಅಂದರೆ ಸ್ಲೇಕೆಟ್ ಲೈಮ್ ಅಂತ ಹೇಳಿವಿ, ಸುಟ್ಟ ಸುಣ್ಣದ ದ್ರಾವಣದಲ್ಲಿ ನಾವು ಶೇಕಡ ಎರಡರ ಟೂ ಪರ್ಸೆಂಟ್ ಬ್ಲೀಚಿಂಗ್ ಪೌಡರ್ ದ್ರಾವಣವನ್ನು ತಯಾರು ಮಾಡ್ಕೊಳ್ಬೇಕು. ಇವಾಗ ಉದಾಹರಣೆಗೆ ಒಂದು ನೂರು ಲೀಟರ್ ನೀವು ಒಂದು ದ್ರಾವಣ ಬೇಕು ಅಂತ ಹೇಳಿದ್ರೆ ನಾವು ಒಂದು ನೂರು ಲೀಟರ್ ಡ್ರಮ್ಮಿಗೆ ಒಂದು ಮುನ್ನೂರು ಗ್ರಾಮ್ನಷ್ಟು ಪಾಯಿಂಟ್ ತ್ರೀ ಪರ್ಸೆಂಟ್ ಅಂದರೆ ಮುನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಸುಟ್ಟು ಸುಣ್ಣವನ್ನು ಹಾಕ್ಬಿಟ್ಟು ಚೆನ್ನಾಗಿ ಕರಗಿಸ್ಬಿಟ್ಟು ಮೊದಲನೇದಾಗಿ ಸುಟ್ಟು ಸುಣ್ಣದ ದ್ರಾವಣವನ್ನು ತಯಾರು ಮಾಡ್ಕೋಬೇಕು. ಈ ದ್ರಾವಣಕ್ಕೆ ನಂತರ ನಾವು ಬ್ಲೀಚಿಂಗ್ ಪೌಡರ್ ಹಾಕಬೇಕಾಗುತ್ತೆ. ಬ್ಲೀಚಿಂಗ್ ಪೌಡರ್ ಯಾವ ಥರ ನಾವು ಹಾಕಬೇಕು ಅಂತ ಹೇಳಿದ್ರೆ ಎರಡು ಕೆ ಜಿ ನೂರು ಲೀಟರ್ಗೆ ಎರಡು ಕೆ ಜಿ ಟೂ ಪರ್ಸೆಂಟ್ ಅಂತ ಹೇಳಿದ್ರೆ ಶೇಕಡ ಎರಡರ ಬ್ಲೀಚಿಂಗ್ ಪೌಡರ್ ದ್ರಾವಣ ಅಂತ ಹೇಳಿದ್ರೆ ಎರಡು ಕೆ ಜಿ ಬ್ಲೀಚಿಂಗ್ ಪೌಡರ್ನ ಮೊದಲನೇದಾಗಿ ಒಂದು ಎರಡರಿಂದ ಎರಡೂವರೆ ಲೀಟರ್ ನೀರಿನಲ್ಲಿ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಅದನ್ನ ಬೆರೆಸ್ಬಿಟ್ಟು ಕಲಸಿ ನಂತರ ಇದನ್ನು ಈಗಾಗಲೇ ನೀವು ಏನು ತಯಾರು ಮಾಡಿರ್ತೀವಿ ನೂರು ಲೀಟರ್ ದ್ರಾವಣ ಸುಟ್ಟು ಸುಣ್ಣದ ದ್ರಾವಣವನ್ನು ಅದಕ್ಕೆ ಇದನ್ನ ಮಿಶ್ರಣ ಮಾಡಿಬಿಟ್ಟು ಚೆನ್ನಾಗಿ ಬೆರೆಸಬೇಕು. ನಂತರ ಬೆರೆಸಿದ ನಂತರ ಇದನ್ನು ನಾವು ಪವರ್ ಸ್ಪ್ರೇಯರ್ ಅಥವಾ ಕಟರ್ ಸ್ಪ್ರೇಯರ್ನಿಂದ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಸಲಕರಣೆ ಎಲ್ಲದನ್ನು ನಾವು ಸರಿಯಾದ ರೀತಿಯಲ್ಲಿ ನೆನೆಯೋ ಥರ ಸೋಂಕು ನಿವಾರಣೆ ಮಾಡಬೇಕು. ಇದಲ್ಲದೇ ನಾವು ಬ್ಲೀಚಿಂಗ್ ಪೌಡರ್ ಅಲ್ಲದೇ ಬೇರೆ ಸಂಶೋಧನಾ ಕೇಂದ್ರಗಳಿಂದ ಶಿಫಾರಸು ಮಾಡಿರುವಂತಹ ಕೆಮಿಕಲ್ಸು ನಾವು ಉಪಯೋಗ ರೇಷ್ಮೆ ಬೆಳೆ ಉಪಯೋಗ ಮಾಡ್ತೇವೆ. ಅವು ಯಾವಪ್ಪ ಅಂತೇಳಿ ಡೆಕಾಲು, ಅಸ್ತ್ರ, ಸಿಂಚನ ಈಗಾಗಲೇ ಹೇಳಿದ್ದೀನಿ ನಾನು. ಮೊದಲನೇ ನಾವು ಡೆಕಾಲನ್ನು ಯಾವ ರೀತಿ ಬಳಕೆ ಮಾಡ್ಕೊ ಅಂತ ಹೇಳಿದ್ರೆ, ಇದನ್ನು ತೊಂಬತ್ತೆಂಟು ಲೀಟ್ರ್ ನೀರಿಗೆ ಎರಡು ಲೀಟರ್ ಡೆಕಾಲ್ ನಾವು ಜಿ ಇದನ್ನು ಸಾಮಾನ್ಯವಾಗಿ ಎಲ್ಲ ಈ ಎಲ್ಲ ಸೋಂಕು ನಿವಾರಕಗಳನ್ನು ನಾವು ಇಲಾಖೆಯಿಂದ ಎಲ್ಲ ರೇಷ್ಮೆ ಬೆಳೆಗಾರರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಈ ಸೋಂಕು ನಿವಾರಕವನ್ನು ಡೆಕಾಲ್ ಆದರೆ ತೊಂಬತ್ತೆಂಟು ಲೀಟರ್ ನೀರಿಗೆ ಎರಡು ಲೀಟರ್ ಡೆಕಾಲ್ ದ್ರಾವಣ ಮಿಶ್ರಣ ಮಾಡಿ ಡೈರೆಕ್ಟಾಗಿ ನಾವು ಉಪಯೋಗ ಮಾಡ್ಬೋದು. ಇನ್ನು ಅಸ್ತ್ರ ಅಂತ ಬರುತ್ತೆ, ಇದು ಪುಡಿ ರೂಪದಲ್ಲಿ ಬರುತ್ತೆ. ಇದನ್ನು ನೂರು ಗ್ರಾಮ್ ಪುಡಿಯನ್ನು ಇನ್ನೂರು ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಎರಡು ಗಂಟೆಗಳ ನಂತರ ಅದನ್ನು ಹಂಗೆ ಬಿಟ್ಬಿಟ್ಟು ಸೋಂಕು ನಿವಾರಣೆಗೆ ಬಳಕೆ ಮಾಡ್ಕೋಬೇಕು. ಇನ್ನು ಸಿಂಚನ ಅಂಥೇಳಿ ಇದನ್ನು ಒಂದು ಕೆ ಜಿ ಪುಡಿಯನ್ನು, ಸಿಂಚನ ಪುಡಿಯನ್ನು ಇನ್ನೂರು ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಉಪಯೋಗ ಮಾಡ್ಕೋಬೇಕು. ಸರಿಫೆನ್ ಆದರೆ ಒಂದು ಲೀಟ್ರ್ ಅದು ಲಿಕ್ವಿಡ್, ಇದು ಸರಿಫಿನ್ ದ್ರಾವಣವನ್ನು ಇನ್ನೂರು ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಸೋಂಕು ನಿವಾರಣೆಗೆ ಬಳಕೆ ಮಾಡ್ಕೋಬೋದು. ಸೋಂಕು ನಿವಾರಣೆಯನ್ನು ಕಡ್ಡಾಯವಾಗಿ ಎರಡು ಸಲ ಮಾಡಲೇಬೇಕು. ಅಂದರೆ ಬೆಳೆ ಪ್ರಾರಂಭ ಮಾಡೋ ಮೊದಲು ಮತ್ತು ಬೆಳೆ ಮುಗಿದ ನಂತರ, ರೇಷ್ಮೆ ಗೂಡನ್ನು ನೀವು ಮಾರಾಟ ಮಾಡಿದ ನಂತರ ಎರಡು ಸಲ ಕಡ್ಡಾಯವಾಗಿ ನಾವು ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆಯನ್ನು ಮಾಡಲೇಬೇಕು. ಇನ್ನು ಸೋಂಕು ನಿವಾರಣೆ ವೇಳಾಪಟ್ಟಿ ಅಂತ ಹೇಳಿದರೆ ಎಷ್ಟು ಪ್ರಮಾಣದ ದ್ರಾವಣ ಬೇಕು ಅಂತ ಇವಾಗಲೇ ತಿಳ್ಕೊಂಡ್ವಿ. ಯಾವ ಯಾವ ದ್ರಾವಣಗಳನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕೋಬೇಕು, ತಯಾರು ಮಾಡ್ಕೋಬೇಕು ಅನ್ನೋದು ತಿಳ್ಕೊಂಡ್ವಿ. ಇವಾಗ ಯಾವ ಯಾವ ಹಂತದಲ್ಲಿ ಯಾವಾಗ ನಾವು ಸೋಂಕು ನಿವಾರಣೆಯಿಂದ ಮಾಡಬೇಕು ಅಂದರೆ ವೇಳಾಪಟ್ಟಿ ಕ್ಯಾಲೆಂಡರ್ ಅಂತ ಹೇಳ್ತೀವಿ. ವೇಳಾಪಟ್ಟಿನ ಇವಾಗ ಅದು ಅದನ್ನು ಅನುಸರಿಸಬೇಕಾಗುತ್ತೆ ಸೋಂಕು ನಿವಾರಣೆ ಮಾಡಬೇಕಂತ ಹೇಳಿದ್ರೆ. ಮೊದಲನೇದಾಗಿ ರೇಷ್ಮೆ ಗೂಡುಗಳಂದರೆ ಒಂದು ಬೆಳೆ ಮುಗ್ದಿರುತ್ತೆ, ಹಿಂದಿನ ಬೆಳೆ ಮುಗಿದ ನಂತರ ಗೂಡುಗಳನ್ನು ಮಾರುಕಟ್ಟೆಗೆ ಸಾಗಾಣಿಕೆ ಮಾಡಿ ನಂತರ ಏನು ಹುಳು ಸಾಕಾಣಿಕೆ ಮನೆಯಲ್ಲಿ ಅಥವಾ ಶೆಡ್ಡಲ್ಲಿ ಸತ್ತಿರುವಂಥ ಹುಳುಗಳಿರ್ಬೋದು, ಕೋಶ ಇರ್ಬೋದು, ಅಥವಾ ಏನು ರೇಷ್ಮೆ ಗುಂಜಿರ್ಬೋದು, ಈ ಉಳಿರುವಂಥ ಹಾಸಿಗೆ ತ್ಯಾಜ್ಯ ಇರ್ಬೋದು, ಹುಳು ಹಾಕಿರುವಂಥ ಹಿಕ್ಕೆ, ಧೂಳು ಇತ್ಯಾದಿ ಎಲ್ಲಗಳನ್ನು ಸಂಗ್ರಹಣೆ ಮಾಡಿಬಿಟ್ಟು ಅದನ್ನ ಶೇಕಡ ಐದರ ಬ್ಲೀಚಿಂಗ್ ಪೌಡರ್ ದ್ರಾವಣದಲ್ಲಿ ನಾವು ಸೋಂಕು ನಿವಾರಣೆ ಮಾಡಿ ಅದನ್ನ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಿಂದ ದೂರದಲ್ಲಿ ಎರಡಿ ಗುಂಡಿ ಮಾಡಿಬಿಟ್ಟು ಆ ಗುಂಡಿನಲ್ಲಿ ಹೂಳಬೇಕು ಅಥವಾ ಸುಡಬೇಕು, ಎರಡು ಥರ ಮಾಡ್ಬೋದು. ನಂತರ ನಾವು ರೇಷ್ಮೆ ಹುಳು ಸಾಕಾಣಿಕೆಯನ್ನು ರೇಷ್ಮೆ ಗೂಡು ಕಟ್ಟಿಸೋದಕ್ಕೆ ಉಪಯೋಗಿಸೋ ಚಂದ್ರಿಕೆಗಳನ್ನು ಸಹ ಸೋಂಕು ನಿವಾರಣೆ ಮಾಡಬೇಕು. ಈ ಚಂದ್ರಿಕೆಗಳನ್ನು ನಾವು ಸೋಂಕು ನಿವಾರಣೆ ತೊಟ್ಟಿ ಮಾಡಿಬಿಟ್ಟು ಅದನ್ನು ಟೂ ಪರ್ಸೆಂಟ್ ಶೇಕಡ ಎರಡರ ಬ್ಲೀಚಿಂಗ್ ಪೌಡರ್ ದ್ರಾವಣದಲ್ಲಿ ಅದ್ದಿಬಿಟ್ಟು ಅದೆಲ್ಲ ಗುಂಜೆಲ್ಲ ಹೋಗೋದ ರೀತಿ ಅದ್ದಿಬಿಟ್ಟು ಅದನ್ನ ಸೋಂಕು ನಿವಾರಣೆ ಮಾಡಬೇಕು. ಸಲಕರಣೆಯನ್ನು ಸಹ ಈ ಸಲ ಸೋಂಕು ಏನು ರೇಷ್ಮೆ ಬಳಕೆ ಮಾಡುವಂಥ ಚಾಕಿ ತಟ್ಟೆ ಇರ್ಬೋದು, ಚಂದ್ರಿಕೆ ಇರ್ಬೋದು, ಎಲ್ಲದನ್ನೂ ಸಹ ಈ ನೀರಿನ ಸೋಂಕು ನಿವಾರಕ ತೊಟ್ಟಿನಲ್ಲಿ ದ್ರಾವಣ ಇರುವಂಥ ತೊಟ್ಟಿನಲ್ಲಿ ಅದ್ದಿಬಿಟ್ಟು ಸೋಂಕು ನಿವಾರಣೆ ಮಾಡಬೇಕು. ನಂತರ ಈ ಸಲಕರಣೆಗಳನ್ನು ಚೆನ್ನಾಗಿ ನಾವು ಮನೆ ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಒಣಗ್ಸೋಕೆ ಬಿಟ್ಬಿಟ್ಟು ನಂತರ ಅದನ್ನ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಸಾಕಾಣಿಕೆ ಮಾಡಬೇಕು.
ಸರ್, ನೀವು ಅವಾಗಲೇ ಹೇಳಿದ್ರಿ ಎರಡು ಸಲ ಸೋಂಕು ನಿವಾರಣೆಗಳನ್ನು ಮಾಡಬೇಕು ಅಂತ. ಮೊದಲನೇದಾಗಿ ಇಷ್ಟೆಲ್ಲ ಹೇಳಿದ್ರಿ, ಎರಡನೇ ಥರದ ಸೋಂಕು ನಿವಾರಣೆ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ತೀರಿ?
ಗೂಡು ಸಹ ಮಾರಾಟ ಆದ ನಂತರ ಒಂಥರ ಮಾಡಿದ್ವಿ. ಇನ್ನು ನಾವು ಚಾಕಿ ಮರಿ ಅಥವಾ ಚಾಕಿ ಮೊಟ್ಟೆಗಳನ್ನು ತರೋ ಮೊದಲು ಯಾವ ರೀತಿ ಕ್ರಮಗಳನ್ನು, ಸೋಂಕು ನಿರ್ವಹಣಾ ಕ್ರಮಗಳನ್ನು ನಾವು ನಿರ್ವಹಣೆ ಮಾಡಬೇಕು, ನೈರ್ಮಲ್ಯತೆ ನಿರ್ವಹಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಚಾಕಿ ಕಟ್ಟೋದಕ್ಕೆ ಅಥವಾ ಮರಿ ತರೋದಕ್ಕೆ, ಕೆಲವು ಎಷ್ಟೋ ಜನ ಡೈರೆಕ್ಟಾಗಿ ಮರಿ ತರ್ತಾರೆ, ಚಾಕಿ ಕಟ್ಟೋದಿಲ್ಲ. ಯಾರು ಬಿತ್ತನೆ ಬೆಳೆ ಮಾಡ್ತಾರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಹೇಳಬೇಕು ಅಂದರೆ ಸಾಗರ ತಾಲೂಕು, ಸೊರಬ ತಾಲೂಕಲ್ಲಿ ಅನೇಕ ಜ ರೇಷ್ಮೆ ಬೆಳೆಗಾರರು ಬಿತ್ತನೆ ಬೆಳೆ ಮಾಡುವಂಥ ಬೆಳೆಗಾರರು ಬಿತ್ತನೆ ಕೋಟೆಯಿಂದ ಮೊಟ್ಟೆಯನ್ನು ತಂದುಬಿಟ್ಟು ಅವ್ರು ಚಾಕಿ ಮಾಡಿ ಅವರೇ ಚಾಕಿ ಮಾಡಿಕೊಂಡು ರೇಷ್ಮೆ ಬೆಳೆಯನ್ನು ಮಾಡ್ತಾರೆ. ಇನ್ನು ಉಳಿದವರೆಲ್ಲ ಹೈಬ್ರಿಡ್ ತಳಿ ಮಾಡ್ತಾರೆ, ಅವರು ಚಾಕಿ ಮರಿನ ತಂದುಬಿಟ್ಟು ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಸೊ ಯಾರು ಚಾಕಿ ಕಟ್ತೀರಿ ಅಥವಾ ಚಾಕಿ ಮರಿ ತರ್ತೀರಿ, ಚಾಕಿ ಕಟ್ಟೋ ಅಥವಾ ಮರಿ ತರೋ ಐದು ದಿವಸ ಮೊದಲು ನೀವು ಏನು ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ಹಾಗೂ ಸಲಕರಣೆಯನ್ನು ಒಳ್ಳೆಯ ಶುದ್ಧ ನೀರಿಂದ ತೊಳೆದುಬಿಟ್ಟು ಬಿಸಿಲಲ್ಲಿ ಒಣಗಿಸೋಕೆ ಇಡಬೇಕು. ಚಾಕಿ ಕಟ್ಟಲಿಕ್ಕೆ ನಾಲ್ಕು ದಿವಸ ಇದೆ ಅಂತಂದು ಬೇಕಾದ್ರೆ ಶೇಕಡ ಪಾಯಿಂಟ್ ಸೊನ್ನೆ ಪಾಯಿಂಟ್ ಮೂರು ಸುಟ್ಟ ಸುಣ್ಣದ ತಿಳಿ ನೀರಿನಿಂದ ನಾವು ಹುಳು ಸಾಕಾಣಿಕೆ ಹಾಗೂ ಮನೆ ಹಾಗೂ ಸಲಕರಣೆಗಳನ್ನು ಹಾಗೂ ಹೊರಭಾಗ ಹೊರಭಾಗವನ್ನು ನಾವು ಸೋಂಕು ನಿವಾರಣೆ ಮಾಡಬೇಕು. ಪಾಯಿಂಟ್ ತ್ರೀ ಪರ್ಸೆಂಟ್ ಸುಟ್ಟ ಸುಣ್ಣ ಅಂದರೆ ಶೇಕಡ ಸೊನ್ನೆ ಪಾಯಿಂಟ್ ಮೂರು ಶೇಕಡ ಸೊನ್ನೆ ಪಾಯಿಂಟ್ ಮೂರರ ಸುಟ್ಟ ಸುಣ್ಣದ ದ್ರಾವಣದಿಂದ ನಾವು ರೇಷ್ಮೆ ಹುಳು ಸಾಕಾಣಿಕೆಗೆ ಉಪಯೋಗಿಸೋ ಸಲಕರಣೆ ಹಾಗೂ ಮನೆಯನ್ನು ಹಾಗೂ ಹೊರಗಡೆ ಪರಿಸರವನ್ನು ನಾವು ಸೋಂಕು ನಿವಾರಣೆ ಮಾಡಬೇಕು. ಇದಾದ ನಂತರ ಎರಡನೇ ಸೋಂಕು ನಿವಾರಣೆಯನ್ನು ನಾವು ಚಾಕಿ ಕಟ್ಟೋಕ್ಕೆ ಮೂರು ದಿನ ಮೊದಲು ನಾವು ಸಂಪರ್ಕ ಸೋಂಕು ನಿವಾರಕಗಳು ಅಂತ ಹೇಳ್ತೀವಿ. ಈಗಾಗಲೇ ರೇಷ್ಮೆ ಸಂಶೋಧನಾ ಕೇಂದ್ರಗಳಿಂದ ಶಿಫಾರಸು ಮಾಡಿರುವಂಥ ಯಾವುದಾದ್ರು ಒಂದು ಡೆಕಾಲ್ ಇರ್ಬೋದು, ವಸ್ತ್ರ ಇರ್ಬೋದು, ಸಿಂಚನ ಇರ್ಬೋದು, ಇಲಾಖೆಯಿಂದ ಯಾವುದು ಕೆಮಿಕಲನ್ನು ನಾವು ವಿತರಣೆ ಮಾಡಿರ್ತೀವಿ ಅಥವಾ ನೀವು ಕೊಂಡ್ಕೊಂಡ್ಬಂದಿರೋದಿರ್ಬೋದು, ಅವನ್ನು ನಾವು ಎರಡನೇ ಸೋಂಕು ನಿವಾರಣೆಗೆ ನಾವು ಮಾಡಲಿಕ್ಕೆ ಉಪಯೋಗ ಮಾಡಬಹುದು. ಅದನ್ನು ಪವರ್ ಸ್ಪ್ರೇಯರ್ ಮಾ ಅಥವಾ ಗಟಾರ್ ಸ್ಪ್ರೇ, ನಿಮ್ಮಲ್ಲಿ ಪವರ್ ಸ್ಪ್ರೇಯರ್ ಇಲ್ಲ ಅಂತ ಹೇಳಿದ್ರೆ ಗಟಾರ್ ಸ್ಪ್ರೇಯನ್ನು ಉಪಯೋಗ ಮಾಡಿಬಿಟ್ಟು ನೀವು ಸೋಂಕು ನಿವಾರಣೆ ಮಾಡಬೇಕು. ನಂತರ ಚಾಕಿ ಕಟ್ಟಕ್ಕೆ ಇನ್ನು ಎರಡು ದಿವಸ ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ ಶೇಕಡ ಐದು ಫೈವ್ ಪರ್ಸೆಂಟ್ ಬ್ಲೀಚಿಂಗ್ ಪೌಡ್ರ್ನಲ್ಲಿ ಸುಟ್ಟ ಸುಣ್ಣದ, ಯಾವಾಗ ಬ್ಲೀಚಿಂಗ್ ಪೌಡ್ರನ್ನ ಸುಟ್ಟ ಸುಣ್ಣದ ದ್ರಾವಣದಲ್ಲೇ ನಾವು ಮಾಡ್ತೇವೆ. ಇದನ್ನು ಒಂದು ಚದರ ಮೀಟರ್ಗೆ ಇನ್ನೂರು ಗ್ರಾಮ್ ಅಂತ ಹೇಳಿದ್ರೆ ಇವಾಗ ಇದನ್ನು ಈ ಸುಟ್ಟ ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರ್ ಪುಡಿಯನ್ನು ಫೈವ್ ಪರ್ಸೆಂಟ್ ಅಂತೇಳಿ ಒಂದು ಕೆ ಜಿ ಬ್ಲೀಚಿಂಗ್ ಪೌಡ್ರಿಗೆ ಹತ್ತೊಂಬತ್ತು ಕೆ ಜಿ ಸುಟ್ಟ ಸುಣ್ಣದ ಪುಡಿಯನ್ನು ಮಿಶ್ರಣ ಮಾಡಿಬಿಟ್ಟು ನಾವು ಓಡಾಡೋ ಜಾಗ ಇರ್ಬೋದು, ರೇಷ್ಮೆ ಹುಳು ಸಾಕಾಣಿಕೆ ಮನೆ ಸುತ್ತಲೂ ನಾವು ಅದನ್ನು ಉದುರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕು. ಈ ಥರ ನಾವು ಸೋಂಕು ನಿವಾರಣೆ ಮಾಡಿಕೊಂಡು ಇನ್ನೇನು ಸೋಂಕು ನಿವಾರಣೆ ಏನು ನಾಳೆ ಚಾಕಿ ಅಥವಾ ಒಂದು ದಿವಸ ಮೊದಲು ನಾವು ಏನು ಮಾಡ್ತೀವಿ, ಇದನ್ನು ಮಾಡಿದ ನಂತರ ಈ ವಾಸನೆ ಎಲ್ಲ ಇರ್ಬೋದು, ನಾವು ಏನು ಸೋಂಕು ನಿವಾರಣೆ ಮಾಡಿರ್ತೀವಿ ಆ ರಾಸಾಯನಿಕ ವಾಸನೆ ಹೋಗಲಾಡ್ಸೋಕ್ಕೋಸ್ಕರ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆಯ ಬಾಗಿಲು ಮತ್ತು ಕಿಟಕಿನ ಓಪನ್ ಮಾಡಿ ಅದೆಲ್ಲ ವಾಸನೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಂತರ ಇನ್ನು ಚಾಕಿ ಅಂದರೆ ನಾಳೆ ಒಂದು ದಿವಸ ಮೊದಲು ಚಾಕಿ ಕಟ್ಟೋಕ್ಕೆ ಅಥವಾ ಮರಿ ತರೋಕ್ಕೆ ಒಂದು ದಿವಸ ಮೊದಲು ನಾವು ಚಾಕಿಗೆ ಅಥವಾ ರೇಷ್ಮೆ ಹುಳು ಸಾಕಾಣಿಕೆ ಮಾಡಲಿಕ್ಕೆ ಬೇಕಾಗಿರುವಂತಹ ಸಲಕರಣೆಗಳನ್ನು ಮನೆಯೊಳಗೆ ಜೋಡಿಸ್ಕೊಂಡು ಚಾಕಿ ಮಾಡಿಕೊಂಡು ನಾವು ಪೂರ್ವ ಪೂರ್ವ ಸಿದ್ಧತೆ ಮಾಡ್ಕೋಬೇಕು. ಇನ್ನು ಇಷ್ಟು ನಾವು ಚಾಕಿ ಮರಿಗಳನ್ನು ಹುಳು ಸಾಕಾಣಿಕೆ ಮನೆಗೆ ತರೋಕ್ಕೆ ಮೊದಲು ಮಾಡುವಂಥ ವಿಧಾನ.
ಈ ರೇಷ್ಮೆ ಹುಳುಗಳನ್ನು ಮನೆಗೆ ತಂದ ನಂತರವಾಗಿ ಯಾವ್ಯಾವ ಸೋಂಕು ನಿವಾರಕ ಕ್ರಮಗಳನ್ನು ಅನುಸರಿಸಬೇಕು ಅಂತ ತಾವು ಹೇಳ್ತೀರಿ?
ಇನ್ನು ಹುಳುಗಳನ್ನು ರೇಷ್ಮೆ ಹುಳು ಸಾಕಾಣಿಕೆ ಶೆಡ್ಡಿಗೆ ಅಥವಾ ಮನೆಗೆ ತಂದ ನಂತರ ಯಾವ್ಯಾವ ನಾವು ಅಂಶಗಳನ್ನು ಸೋಂಕು ನಿವಾರಕ ಕ್ರಮಗಳನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ಹುಳು ಸಾಕಣೆ ಸಂದರ್ಭದಲ್ಲಿ ಮೊದಲನೇದೇನು ಹುಳು ಸಾಕಣೆ ಸಲಕರಣೆಯನ್ನು ಯಾವುದೇ ಕಾರಣಕ್ಕೂ ರೇಷ್ಮೆ ಬಳಗ ಅನೇಕ ರೇಷ್ಮೆ ಬೆಳೆಗಾರರು ನಾವು ಗಮನಿಸಿರೋ ಹಾಗೆ ಅವರಲ್ಲಿ ಚಂದ್ರಿಕೆ ಇರೋದಿಲ್ಲ, ಶಾರ್ಟೇಜ್ ಇರುತ್ತೆ. ಅದನ್ನು ಬೇರೆ ಬೆಳೆಗಾರರಿಂದ ಬಾಡಿಗೆಗೆ ತಂದು ಅಥವಾ ತಂದುಬಿಟ್ಟು ಅದು ಮಾಡುವಂಥ ವಿಧಾನ ಇದೆ. ಅದು ತುಂಬ ತಪ್ಪು. ಯಾಕೆ ಅಂತ ಹೇಳಿದ್ರೆ ಆ ಬೇರೆ ರೇಷ್ಮೆ ಬೆಳೆಗಾರರು ಅದನ್ನು ಸರಿಯಾದ ರೀತಿಯಲ್ಲಿ ಸೋಂಕು ನಿವಾರಣೆ ಮಾಡಿರ್ತಾರೋ ಅನ್ನೋದು ಏನೂ ನಿಮಗೆ ಗ್ಯಾರಂಟಿ ಇರೋಲ್ಲ. ಹಾಗಾಗಿ ಇನ್ ಕೇಸ್ ಎಮರ್ಜೆನ್ಸಿ ನೀವು ತರಲೇಬೇಕು ಅಂತಾದರೆ ಅದು ಸರಿಯಾದ ರೀತಿಯಲ್ಲಿ ಸೋಂಕು ನಿವಾರಣಾ ದ್ರಾವಕದಿಂದ ಸೋಂಕು ನಿವಾರಣೆ ಮಾಡಿಕೊಂಡು ನಂತರ ನೀವು ಅದನ್ನ ನೀವು ಉಪಯೋಗ ಮಾಡಬೇಕು. ಆದಷ್ಟು ಅದನ್ನ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಯಾಕೆಂದರೆ ಅವರಲ್ಲಿರುವಂಥ ಬಂದಿರೋ ರೋಗ ನಿಮ್ಮ ಬೆಳೆಗೆ ಹರಡುವಂಥ ಸಾಧ್ಯತೆ ಇರೋದ್ರಿಂದ ಸೋಂಕು ನಿವಾರಣೆಗೆ ನಾವು ರೇಷ್ಮೆ ಬೆಳೆಗೆ ಉಪಯೋಗಿಸುವಂಥ ಸಲಕರಣೆಗಳನ್ನು ಬೇರೆಯವರಿಂದ ಪಡ್ಕೊಳ್ಳೋದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ನಂತರ ನಾವು ರೇಷ್ಮೆ ಹುಳು ಸಾಕಾಣಿಕೆ ಏನು ಮನೆ ಏನು ಪ್ರವೇಶ ಮಾಡ್ತೀವಿ, ಆ ಪ್ರವೇಶ ದ್ವಾರದಲ್ಲಿ ಯಾವಾಗಲೂ ಅಷ್ಟೇ ಯಾರು ಯಾರು ಪ್ರವೇಶ ಮಾಡೋರು ಯಾರು ಬೇರೆ ರೇಷ್ಮೆ ಬೆಳೆಯನ್ನು ಮಾಡ್ತಾರೆ ಅವರು ಶೇಕಡ ಪಾಯಿಂಟ್ ಸೊನ್ನೆ ಪಾಯಿಂಟ್ ಮೂರು ಸುಟ್ಟ ಸುಣ್ಣದ ತಿಳಿ ನೀರಿನಲ್ಲಿ ತಯಾರಿಸುವಂಥ ಟೂ ಪರ್ಸೆಂಟ್ ಬ್ಲೀಚಿಂಗ್ ಪೌಡ್ರ್ ದ್ರಾವಣ ಅಥವಾ ಈ ಥರ ಡೆಕಾಲು ಶುಚಿ ಈ ಥರ ಬೇರೆ ಸೋಂಕು ನಿವಾರಕ ದ್ರಾವಕಗಳನ್ನು ತಯಾರು ಮಾಡಿಕೊಂಡು ಅದರ ಹೊರಗಡೆ ಕೈಕಾಲನ್ನು ಅದ್ದುಕೊಂಡು ಒಳಗಡೆ ಹೋಗೋ ಥರ ನಾವು ಮಾಡ್ಕೋಬೇಕು. ಇನ್ನು ರೇಷ್ಮೆ ಬೆಳೆಯಲ್ಲಿ ಕೆಲವು ಸಲ ಸಂದರ್ಭದಲ್ಲಿ ಈ ಸಣ್ಣ ಸಣ್ಣ ಹುಳುಗಳು, ರೋಗ ಬಂದಿರೋ ಹುಳುಗಳು ಅಲ್ಲಲ್ಲಿ ಕಾಣಿಸ್ಕೊಳ್ಳೋದುಂಟು. ಈ ರೋಗ ಬಂದಿರುವಂಥ ಹುಳುಗಳನ್ನು ನಾವು ಈ ಸೋಂಕು ನಿವಾರಕ ದ್ರಾವಕಗಳಲ್ಲಿ ಅದನ್ನು ಸಂಗ್ರಹ ಮಾಡಿಬಿಟ್ಟು ದ್ರಾವಕದಲ್ಲಿ ಅದ್ದುಬಿಟ್ಟು ಅದನ್ನು ಎರಡು ಮೂರು ಅದನ್ನು ನಾಶಪಡಿಸಬೇಕು. ಹಾಗೂ ಮೂರ್ನಾಲ್ಕು ದಿವಸಕ್ಕೊಂದು ಈ ದ್ರಾವಣವನ್ನು ನಾವು ಬದಲಾಯಿಸ್ತಾ ಇರಬೇಕು. ಈ ರೀತಿ ನಾವು ರೇಷ್ಮೆ ಹುಳು ಬೆಳೆ ಇಟ್ಟ ನಂತರ ಈ ಸೋಂಕು ನಿವಾರಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಇನ್ನು ಅನೇಕ ಸಂದರ್ಭಗಳಲ್ಲಿ ರೇಷ್ಮೆ ಬೆಳೆಗಾರರು ಇವಾಗ ನಾಲ್ಕನೇ ಜ್ವರ ಆದ ನಂತರ ಈ ಹಾಸಿಗೆಯನ್ನು ಬದಲಾವಣೆ ಮಾಡುವಂಥ ಇದಿರುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಆ ಹಳೆ ರೇಷ್ಮೆ ಹುಳುವಿನ ಹಿಕ್ಕೆ ತ್ಯಾಜ್ಯ ಇರ್ಬೋದು, ಕಡ್ಡಿ, ಕಸ ಕಡ್ಡಿ ಎಲ್ಲ ಇರೋದನ್ನ ನಾವು ಇದೆಲ್ಲ ಸಂಗ್ರಹ ಮಾಡಿಬಿಟ್ಟು ಒಂದು ಪ್ಲಾಸ್ಟಿಕ್ ಹಾಳೆ ಸಂಗ್ರಹ ಮಾಡಿಬಿಟ್ಟು ಅದನ್ನ ಸೋಂಕು ನಿವಾರಣೆ ಮಾಡಿಬಿಟ್ಟು ಆಳವಾದ ಗುಂಡಿನಲ್ಲಿ ಮುಚ್ಚಬೇಕಾಗುತ್ತೆ.
ಸರ್, ಸಮಯ ಆಗ್ತಾ ಬಂತು. ಸೋಂಕು ನಿವಾರಕ ಕ್ರಮಗಳನ್ನು ತಾವು ಹೇಳ್ತಾ ಇದ್ರಿ. ಇದರ ಮುಂದುವರಿದ ಭಾಗವಾಗಿ ಮುಂದಿನ ವಾರ ಈ ವಿಚಾರದ ಕುರಿತು ಸಾಕಷ್ಟು ಚರ್ಚೆಯನ್ನು ಮಾಡೋಣ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆ ಹಾಗೂ ನೈರ್ಮಲ್ಯತೆ ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಹೇಶ್ ಎಚ್ಎಂ.